ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಶರ್ಟನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಶರ್ಟ್ ಮೆಜರ್ಮೆಂಟ್ ಬಂದು ಈ ರೀತಿ ಇದೆ. ಲೆಂತ್ ಬಂದು ಮೂವತ್ತು ಇಂಚ್ ಇದೆ. ಹಾಗೆ ಶೋಲ್ಡ್ರ್ ಬಂದು ಹತ್ತೊಂಬತ್ತುವರೆ ಇಂಚು ಶೋಲ್ಡ್ರ್ ಇದೆ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ನಾನು ಒಂದು ಸೈಡ್ ತಗೊಂಡಿದ್ದೀನಿ. ನಾನು ನಾಲ್ಕರಲ್ಲಿ ಒಂದು ಸೈಡ್ ಮಾತ್ರ ತಗೊಂಡಿದ್ದೀನಿ ಸ್ನೇಹಿತರೆ. ಮೆಜರ್ಮೆಂಟ್ ಹದಿಮೂರು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ. ಹಾಗೆ ಕೆಳಗಡೆ ಬಾಟಮ್ ಚೆಸ್ಟ್ ಬಂದು ಅದು ಕೂಡ ಹದಿಮೂರು ಇಂಚ್ ಇದೆ. ಸ್ಲೀವ್ ಲೆಂತ್ ಬಂದು ಇಪ್ಪತ್ನಾಲ್ಕು ಇಂಚು. ಹಾಗೆ ಕಫ್ ಕಫ್ ಬಂದು ಒಂಬತ್ತು ಇಂಚು, ಕಾಲರ್ ಬಂದು ಹದಿನೈದು ಹದಿನೈದುವರೆ ಇಂಚ್ ಇದೆ. ನೋಡಿ, ಈ ಮೆಜರ್ಮೆಂಟ್ಗೆ ನಾನು ಇವಾಗ ಶರ್ಟನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಮೊದಲಿಗೆ ಉದ್ದ ಬಂದು ಇದು ಕೆಳಗಡೆ ಸಾದಾ ಕ್ರಾಸ್ ಬರುತ್ತೆ. ಉದ್ದ ಬಂದು ಮೂವತ್ತು ಇಂಚಿದೆ ನೋಡಿ ಟೋಟಲ್ಲು. ಕೆಳಗಡೆಗೆ ಸ್ಟ್ರೈಟ್ ಇಲ್ಲ ಅಂದರೆ ಒಂದು ಸ್ಟ್ರೈಟ್ಗೆ ಒಂದು ಲೈನ್ ಹಾಕೊಂಡ್ಬಿಡಿ ಮೊದಲಿಗೆ. ನೋಡಿ, ಈ ರೀತಿ ಸ್ಟ್ರೈಟ್ಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇವಾಗ ಒಂದು ಸ್ನೇಹಿತರೆ ನೋಡಿ, ತರ್ಟೀನ್ ಇಂಚು ಅಂದರೆ ಮೂವತ್ತು ಇಂಚು ಉದ್ದ ಇದೆ. ಅದಕ್ಕೆ ನಾವು ಒಂದು ಇಂಚನ್ನು ಆ್ಯಡ್ ಮಾಡಬೇಕು. ಟೋಟಲ್ ಬಂದು ಮೂವತ್ತೊಂದು ಇಂಚಿಗೆ ಆ್ಯಡ್ ಮಾಡಬೇಕು. ನೋಡಿ, ಮೂವತ್ತೊಂದು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಎರಡು ಇಂಚು ಶೋಲ್ಡರ್ ಕ್ರಾಸನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಆರ್ಮೋಲ್ ಡೌನಿಂಗ್ ಬಂದು ನಾನು ಎಂಟು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಇದು ಆರ್ಮೋಲ್ ಡೌನಿಂಗ್ ಒಂದು ಮಾರ್ಕು. ಹಾಗೆ ಇದು ಲೆಂತ್, ಟೋಟಲ್ ಲೆಂತ್ ಬಂದು ತರ್ಟಿ ಒನ್ ಇಂಚ್ ಇದೆ. ಹಾಗೆ ನೋಡಿ, ನಾವು ಶೋಲ್ಡರ್ ಕ್ರಾಸ್ ಅನ್ನ ಎರಡು ಇಂಚ್ ಇಟ್ಟಿದ್ದೀನಿ. ಎರಡು ಇಂಚಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇದು ಶೋಲ್ಡರ್ ಕ್ರಾಸು. ಫ್ರೆಂಡ್ಸ್, ಇವಾಗ ನೋಡಿ, ನಾವು ಇಲ್ಲಿ ಕಾಜಾ ಪಟ್ಟಿಗೋಸ್ಕರ ಮಾರ್ಜಿನ್ ಅನ್ನ ಬಿಡಬೇಕು. ಅದು ನಾನು ಒಂದೂವರೆ ಇಂಚ್ ಬಿಡ್ತಾ ಇದ್ದೀನಿ ಮಾರ್ಜಿನ್ ಅಷ್ಟೇ. ಇದು ಸಿಂಗಲ್ ಫೋಲ್ಡ್ ಮಾಡಿ ನಾನು ಒಂದು ಕ್ಯಾನ್ವಾಸ್ ಅನ್ನ ಹಾಕ್ತೀನಿ ಅಷ್ಟೇ. ಹಾಗಾಗಿ ನಾನು ಒಂದೂವರೆ ಇಂಚ್ ಮಾತ್ರ ಬಿಡ್ತಾ ಇದ್ದೀನಿ. ನೋಡಿ, ಕೊರಳಿನ ಅಗಲ ಬಂದು ನಾನು ಮೂರು ಇಂಚ್ ಇಡ್ತಾ ಇದ್ದೀನಿ. ಮೂರು ಇಂಚ್ ಇಲ್ಲ ಅಂದ್ರೆ ನೋಡಿ ಎರಡು ಮುಕ್ಕಾಲು ಇಂಚು ಇಡ್ತಾ ಇದ್ದೀನಿ ಸ್ನೇಹಿತರೆ, ಎರಡು ಮುಕ್ಕಾಲು ಇಂಚು. ಹಾಗೆ ಶೋಲ್ಡರ್ ಬಂದು ಹತ್ತೊಂಬತ್ತುವರೆ ಇದೆ. ಹತ್ತೊಂಬತ್ತುವರೆ ನಾವು ಎರಡು ಭಾಗ ಮಾಡಿದ್ರೆ ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಆಗುತ್ತೆ. ನೋಡಿ ನೋಡಿ ಒಂಬತ್ತು ಮುಕ್ಕಾಲು ಇಂಚು ಶೋಲ್ಡ್ರು ಇಡ್ತಾ ಇದ್ದೀನಿ, ಒಂಬತ್ತು ಮುಕ್ಕಾಲು ಇಂಚು. ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಅದಕ್ಕೆ. ಟೋಟಲ್ ಬಂದು ಹತ್ತು ಕಾಲು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಆರ್ಮೋಲ್ ಡೌನಿಂಗ್ ಹತ್ರ ಹತ್ತು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಇಲ್ಲಿಂದ ಒಂದು ಇಂಚು ಒಳಗಡೆಗೆ ಒಂದು ಮಾರ್ಕು. ಇದು ಆರ್ಮೋಲ್ ಕ್ರಾಸಿಗೋಸ್ಕರ, ಇಲ್ಲಿಂದ ಇಲ್ಲಿಗೆ ಕ್ರಾಸಿಗೋಸ್ಕರ ನಾನು ಒಂದು ಇಂಚು ಒಳಗಡೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ಲೈನ್ ಹಾಕ್ತಾ ಇದ್ದೀನಿ. ಹಾಗೆ ಶೋಲ್ಡರ್ ಕ್ರಾಸ್ ಒಂದು ಲೈನ್ ಹಾಕೋಬೇಕು. ಹಾಗೆ ನೋಡಿ, ಆರ್ ಕಾಲರ್ ಅಟ್ಯಾಚ್ ಮಾಡಲಿಕ್ಕೆ ನೆಕ್ ವಿಡ್ತನ್ನ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಇದನ್ನ ಎರಡೂವರೆ ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ.
ಹಾಗೆ ಲೂಸ್ ಬಂದು ಚೆಸ್ಟ್ ಮೆ ಚೆಸ್ಟ್ ಮೆಜರ್ಮೆಂಟ್ ಬಂದು ಹದಿಮೂರು ಇಂಚ್ ಇದೆ. ನೋಡಿ, ಹದಿಮೂರು ಇಂಚು ಒಂದು ಸೈಡು ನಾನು ಕಾಜಾಪಟ್ಟಿ ಎಲ್ಲ ಮೆಜರ್ಮೆಂಟ್, ನೀವು ಮೆಜರ್ಮೆಂಟ್ ಯಾವ ರೀತಿ ತಗೊಂತೀರೋ ನೀವು ಆ ರೀತಿ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಒಂದು ಸೈಡ್ ಮಾತ್ರ ಮೆಜರ್ಮೆಂಟ್ ತಗೊಂಡಿದ್ದೀನಿ ನಾವು ಶರ್ಟಲ್ಲಿ. ಹಾಗಾಗಿ ನೋಡಿ ಒಂದು ಇಂಚು ನಾನು ಹದಿಮೂರು ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ ಒಂದು ಸೈಡ್ ಮೆಜರ್ಮೆಂಟ್ ತಗೊಂಡಿರೋದ್ರಿಂದ. ಕೆಳಗಡೆ ಕೂಡ ಹದಿಮೂರು ಇಂಚು. ಹಾಗೆ ಒಂದು ಹಾಫ್ ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನನ್ನು ಬಿಡ್ತಾ ಇದ್ದೀನಿ. ನೋಡಿ, ಇದು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ಸ್ನೇಹಿತರೆ ನೋಡಿ, ಇವಾಗ ನಾವು ಆರ್ಮೋಲ್ ಡೌನಿಂಗನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಫ್ರಂಟ್ ಆರ್ಮೋಲ್ ಡೌನಿಂಗ್ ಇದು. ನೋಡಿ, ಈ ರೀತಿ ನಾವು ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಸ್ನೇಹಿತರೆ ನೋಡಿ, ಲೆಂತ್ ಬಂದು ಮೂವತ್ತು ಇಂಚ್ ಇದೆ, ಪ್ಲಸ್ ಒಂದು ಇಂಚು ನಾನು ಆ್ಯಡ್ ಮಾಡಿ ಮೂವತ್ತೊಂದು ಇಂಚ್ ಇಟ್ಟಿದ್ದೀನಿ. ಶೋಲ್ಡ್ರ್ ಬಂದು ಹತ್ತೊಂಬತ್ತುವರೆ ಇದೆ. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ಎಂಟು ಇಂಚ್ ಇದೆ, ಡೌನಿಂಗ್ ಬಂದು ಎಂಟು ಇಂಚ್ ಇದೆ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ಹದಿಮೂರು ಇಂಚ್ ಇದೆ. ಒಂದು ಸೈಡ್ ಮಾತ್ರ ಹದಿಮೂರು ಇಂಚು ರೆಡಿ, ಪ್ಲಸ್ ಹಾಫ್ ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನನ್ನು ಆ್ಯಡ್ ಮಾಡಿದ್ದೀವಿ. ಇವಾಗ ನೋಡಿ, ಕೆಳಗಡೆ ಕ್ರಾಸ್ ಸ್ನೇಹಿತರೆ, ಕೆಳಗಡೆ ಕ್ರಾಸ್ ಯಾವ ರೀತಿ ಮಾರ್ಕ್ ಮಾಡ್ಕೋಬೇಕಂದ್ರೆ ನೋಡಿ, ಕೆಳಗಡೆಯಿಂದ ಎರಡು ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವೆರಡು ಸೆಂಟ್ರಿಗೆ ಒಂದು ಮಾರ್ಕನ್ನು ಮಾರ್ಕ್ ಮಾಡ್ಕೊಳ್ಳಿ. ಆರೂವರೆಗೆ ಒಂದು ನಡುವೆ ಸೆಂಟ್ರ್ ಬರುತ್ತೆ. ನೋಡಿ, ಇಲ್ಲಿಂದ ಇದಕ್ಕೆ ನಾವು ರೌಂಡ್ ಶೇಪನ್ನು ಸ್ವಲ್ಪ ಕ್ರಾಸ್ ಅಲ್ಲಿ ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಇವಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದೀವಿ. ಇವಾಗ ಕಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಈ ರೀತಿ ನಾವು ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಂಡಿದೀವಿ. ಇವಾಗ ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ಇವಾಗ ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡ್ತಾ ಇದೀವಿ. ಕ್ಲೋಸಿಂಗ್ ಸೈಡು ನಮ್ಮ ಕಡೆ ಇದೆ, ಓಪನ್ ಸೈಡು ಆ ಕಡೆ ಇದೆ. ಇವಾಗ ಈಸಿಯಾಗಿ ನಾವು ಫ್ರಂಟ್ ಪಾರ್ಟ್ ಏನು ಕಟ್ ಮಾಡ್ಕೊಂಡಿವಿ ಅದನ್ನ ಇದ್ರ ಮೇಲೆ ಇಟ್ಟು ನಾವು ಈಸಿಯಾಗಿ ಮಾರ್ಕ್ ಮಾಡ್ಕೋಬಹುದು ಬ್ಯಾಕ್ ಪಾರ್ಟ್ ಅನ್ನ. ನೋಡಿ, ಈ ರೀತಿ ಮೊದಲಿಗೆ ಈ ರೀತಿ ಇಟ್ಕೋಬೇಕು ಮೇಲ್ಗಡೆಗೆ. ಸ್ನೇಹಿತರೆ ನೋಡಿ, ನಾವು ಫ್ರಂಟ್ ಪಾರ್ಟುಗಿಂತ ಬ್ಯಾಕ್ ಪಾರ್ಟು ಅರ್ಧ ಇಂಚು ಕಡಿಮೆ ಬರಬೇಕು. ನೋಡಿ, ಇಲ್ಲಿಗೆ ಫೋಲ್ಡಿಂಗ್ ಆಗುತ್ತೆ. ಅರ್ಧ ಇಂಚು ನಾನು ಬ್ಯಾಕ್ ಪಾರ್ಟನ್ನು ಕಡಿಮೆ ಇಟ್ಕೊತಾ ಇದ್ದೀನಿ.
ಸ್ನೇಹಿತರೆ ನೋಡಿ, ಹಾಫ್ ಇಂಚು ಕಡಿಮೆ ಇದೆ. ಇವಾಗ ನಾವು ಶೋಲ್ಡರ್ ಲೈನ್ ನೋಡಿ ಎರಡು ಇಂಚು ಕ್ರಾಸಿಗೆ ಡೌನಿಂಗ್ ಒಂದು ಮಾರ್ಕ್ ಮಾಡ್ಕೊಂಡಿದೀವಿ. ಇಲ್ಲಿಗೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕ್ತಾ ಇದ್ದೀನಿ ಇದಕ್ಕೆ. ಹಾಗೆ ನೋಡಿ, ಇದು ಆರ್ಮೋಲ್ ಡೌನಿಂಗು ಕ್ರಾಸ್ ಅಲ್ಲಿವರೆಗೂ ಬಂದಿದೆ. ಇವಾಗ ಶೋಲ್ಡರ್ ಬಂದು ಹತ್ತೊಂಬತ್ತೂವರೆ ಇಂಚ್ ಇದೆ ಟೋಟಲ್. ರೆಡಿ ಬಂದು ಹತ್ತೊಂಬತ್ತೂವರೆ ಇಂಚು ನಮಗೆ ರೆಡಿ ಬೇಕು. ಇದರದ್ದು ಎರಡು ಭಾಗ ಮಾಡಿದ್ರೆ ನಮಗೆ ಒಂಬತ್ತು ಮುಕ್ಕಾಲು ಬರುತ್ತೆ. ನೋಡಿ, ಒಂಬತ್ತು ಮುಕ್ಕಾಲು plus half inch stitching margin ಸೇರಿ ನಾನು ಹತ್ತು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ನೋಡಿ, ಇದಕ್ಕೆ ಈ ಲೈನನ್ನು ಸೇರ್ಸೋಣ. ಈ ರೀತಿ ನಾವು ಬ್ಯಾಕ್ ಪಾರ್ಟನ್ನು ಫ್ರಂಟ್ ಪಾರ್ಟ್ ಇಟ್ಟು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಕಟ್ ಆ್ಯಸ್ it is ನೋಡಿ, ಇದೆಲ್ಲ ಹೆಂಗಿದೆಯೋ ಹಂಗೆ ಫ್ರಂಟ್ ಪಾರ್ಟಲ್ಲಿ ಅದೇ ರೀತಿನೇ ಈ ಕ್ರಾಸ್ ಎಲ್ಲ ಹೆಂಗೆ ತೆಗೆದಿದೀವೋ ಹಾಗೆ ಕೂಡ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾವು ಈ ರೀತಿ ಫ್ರಂಟ್ ಟು ಬ್ಯಾಕು ಎರಡನ್ನೂ ಕಟ್ ಮಾಡ್ಕೊಂಡಿದ್ದೀನಿ. ಏನಾದ್ರು ಡೌಟ್ ಇದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಇವಾಗ ಇದಕ್ಕೆ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎರಡು ಸ್ಲೀವ್ನು ನಾನು ಒಂದೇ ಸರಿ ಕಟ್ ಮಾಡೋದ್ರಿಂದ ನೋಡಿ ಈ ರೀತಿ ಎರಡು ಸ್ಲೀವ್ನು ಒಂದೇ ಸರಿ ಹಾಕೊಂಡಿದ್ದೀನಿ, ಫೋಲ್ಡ್ ಹಾಕೊಂಡಿದ್ದೀನಿ. ಇವಾಗ ಇದನ್ನ ಈ ಥರ ರಿಟರ್ನ್ ಫೋಲ್ಡ್ ಹಾಕೋಣ. ಸ್ನೇಹಿತರೆ ನೋಡಿ, ನಮಗೆ ಲೂಸ್ ಬಂದು ನಮಗೆ ಎಷ್ಟು ಬೇಕು, ಹದಿನೆಂಟು ಇಂಚು ಲೂಸ್ ಬೇಕು. ಅಂದ್ರೆ ಹದಿನೆಂಟು ಇಂಚು ಅಂದರೆ ನಮಗೆ ಒಂಬತ್ತೂವರೆ ಫೋಲ್ಡಿಂಗ್ ಬೇಕು. ನೋಡಿ, ಒಂಬತ್ತು ಒಂಬತ್ತೂವರೆ ಫೋಲ್ಡಿಂಗ್ ಬೇಕಾಗುತ್ತೆ. ನೋಡಿ, ಒಂಬತ್ತೂವರೆ ಇಂಚು ನಾನು ಫೋಲ್ಡಿಂಗ್ ಹಾಕೊಂಡಿದ್ದೀನಿ. ಇದರಲ್ಲಿ ಎರಡು ಸ್ಲೀವ್ ಕೂಡ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಕಪ್ ಸೈಡ್ ಬಂದು ನಮಗೆ ನಾಲ್ಕೂವರೆ ಇಂಚು ಅಂದರೆ ಒಂಬತ್ತು ನಾಲ್ಕು ಮುಕ್ಕ ಒಂಬತ್ತು ಇಂಚು ಕಫ್ ಇಡಬೇಕಾಗುತ್ತೆ. ಹಾಗೆ ಅದಕ್ಕೆ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ನು, ಒಂದು ಅರ್ಧ ಇಂಚು ಲೂಸಿಂಗ್ ಕೊಡ್ತಾ ಇದ್ದೀನಿ. ಅಲ್ಲಿ ಟೋಟಲ್ ಬಂದು ನೋಡಿ ಆರು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ನೇಹಿತರೆ ನೋಡಿ, ಲೆಂತ್ ಬಂದು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಂಚ್ ಇದೆ ಲೆಂತ್ ಬಂದು. ನೋಡಿ, ಇಪ್ಪತ್ನಾಲ್ಕು ಇಂಚು ಲೆಂತ್ ಇದೆ. ಅದರಲ್ಲಿ ನಾವು ಕಫ್ಗೆ ಲೆಸ್ ಮಾಡಬೇಕು. ಕಫ್ ಎಷ್ಟು ಬಿಡ್ತೀರಿ ಅನ್ನೋದು ನೋಡಿ, ಎರಡೂವರೆ ಎರಡು ಕಾಲು ಇಂಚು ನಾನು ಕಫನ್ನು ಹಾಕ್ತಾ ಇದ್ದೀನಿ ಇದಕ್ಕೆ. ಹಾಗಾಗಿ ಇದರಲ್ಲಿ ಎರಡು ಕಾಲು ಇಂಚು ಲೆಸ್ ಮಾಡ್ಬೇಕು ನಾವು. ನಾವು ಎರಡು ಕಾಲು ಇಂಚು ಲೆಸ್ ಮಾಡಿದರೆ ನಮಗೆ ಬಂದು ಇಪ್ಪತ್ತೊಂದುವರೆ ಆಗುತ್ತೆ, ಇಪ್ಪತ್ತೊಂದು ಮುಕ್ಕಾಲಾಗುತ್ತೆ. ನೋಡಿ, ಇಪ್ಪತ್ತೊಂದು ಮುಕ್ಕಾಲು ನಮಗೆ ಬೇಕಾಗಿರೋದು.
ಇಲ್ಲಿ ಹಾಫ್ ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬಿಡ್ತಾ ಇದ್ದೀನಿ. ಇಪ್ಪತ್ತೊಂದು ಮುಕ್ಕಾಲು ಒಂದು ಇಂಚನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ ನೋಡಿ. ಇಪ್ಪತ್ತೊಂದು ಮುಕ್ಕಾಲು ಅಂದ್ರೆ ಎರಡು ಇಂಚಲ್ಲಿ ಒಟ್ಟು ಟೋಟಲ್ ಕಾಲು ಇಂಚ್ ಲೂಸ್ ಇತ್ತು ಅಂದ್ರೆ ಇಪ್ಪತ್ತೆರಡಕ್ಕೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇಲ್ಲಿ ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಆ್ಯಡ್ ಮಾಡ್ಕೋಬೇಕು. ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ಕಾಲು ಇಂಚು ಫೋಲ್ಡಿಂಗ್ ಮಾಡಿ ನಾನು ಸ್ಟಿಚಿಂಗ್ ಅಲ್ಲಿ ಅರ್ಧ ಇಂಚು ಯೂಸ್ ಮಾಡ್ಬೇಕಲ್ಲ, ಹಾಗಾಗಿ ನೋಡಿ ಮುಕ್ಕಾಲು ಇಂಚು ಎಕ್ಸ್ಟ್ರಾ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಇಲ್ಲಿ. ಹಾಗೆ ನೋಡಿ ಸ್ಲೀವ್ ಕಫ್ ಹೈಟ್ ಬಂದು ನಾನು ಇದನ್ನ ನಾಲ್ಕೂವರೆ ಇಂಚ್ ಇಡ್ತೀನಿ. ಚೆಸ್ಟ್ನ ಹತ್ತನೇ ಒಂದು ಭಾಗ ಇಡ್ಬೇಕು ಸ್ನೇಹಿತರೆ. ಇದನ್ನ ನೋಡಿ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ನೋಡಿ ಎರಡು ಎರಡೂವರೆ ಇಂಚ್ ಇಲ್ಲಿಂದ ಡೌನಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇದಕ್ಕೆ ಈ ರೀತಿ ನಾವು ಒಂದು ಶೇಪನ್ನು ಮಾರ್ಕ್ ಮಾಡ್ಕೋಬೇಕು, ಸ್ಲೀವ್ ಶೇಪನ್ನು. ಹಾಗೆ ಸ್ನೇಹಿತರೆ ನೋಡಿ ಒಂಬತ್ತು ನಾಲ್ಕೂವರೆ ಒಂಬತ್ತು ಇಂಚ್ ಬರುತ್ತೆ ಇಲ್ಲಿಗೆ. ಒಂಬತ್ತರ ಅರ್ಧ ಬಂದು ನಾಲ್ಕೂವರೆ ಆಗುತ್ತೆ ಇಲ್ಲಿ ಸೆಂಟ್ರು. ನಾವಿಲ್ಲಿ ಹಾಫ್ ಇಂಚು ಒಳಗಡೆಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ ಇದು ಫ್ರಂಟ್ ಆರ್ಮೋಲ್ ಶೇಪ್ಗೆ ಇದು ಅಟ್ಯಾಚ್ ಆಗುತ್ತೆ. ನೋಡಿ ಇದು ಫ್ರಂಟ್ ಆರ್ಮೋಲ್ ಶೇಪು, ಹಾಗೆ ಇದು ಬ್ಯಾಕ್ ಆರ್ಮೋಲ್ ಶೇಪು. ಸ್ನೇಹಿತರೆ ನೋಡಿ ಹಾಗೆ ಇದನ್ನ ಕ್ರಾಸ್ ಸ್ಕೇಲಲ್ಲಿ ಸ್ವಲ್ಪ ಕ್ರಾಸಲ್ಲಿ ಕಟ್ ಮಾರ್ಕ್ ಮಾಡ್ಕೊಂತ ಇದ್ದೀನಿ ನಾನು. ನೋಡಿ ಜ ಇಲ್ಲಿಂದ ತಗೊಂಡ್ರೆ ಜಾಸ್ತಿ ಕ್ರಾಸ್ ಆಗುತ್ತೆ. ಸ್ನೇಹಿತರೆ ನೋಡಿ ಇವಾಗ ನಮ್ದು ಸ್ಲೀವ್ ಮಾರ್ಕಿಂಗ್ ಆಯ್ತು. ಇವಾಗ ಕಟ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ ನಾವು ಫ್ರಂಟ್ ಶೇಪನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಫ್ರಂಟಿನ ಎರಡು ಪೀಸ್ ಮಾತ್ರ ತಗೊಂಡಿದ್ದೀನಿ ಈ ರೀತಿ. ನೋಡಿ ನಾವು ಈ ರೀತಿ ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದೀವಿ ಸ್ನೇಹಿತರೆ. ಇವಾಗ ಸ್ಲೀವ್ ಅಲ್ಲಿ ಪಾಕೆಟ್ ಅನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇದು ಇದು ಫ್ರಂಟ್ ಪಾರ್ಟು ಫ್ರಂಟಿಗೆ ಬರುತ್ತೆ, ಹಾಗೆ ಇದು ಬ್ಯಾಕಿಗೆ ಬರುತ್ತೆ. ನಾವು ಬ್ಯಾಕ್ ಸೈಡ್ ಅಲ್ಲಿ ಪ್ಲಾಕೆಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ ಈ ರೀತಿ ನಾವು ಫೋಲ್ಡ್ ಹಾಕೊಂಡಿದೀವಿ. ಇದನ್ನ ಇದರ ಅರ್ಧಕ್ಕೆ ಬಂದು ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದೀವಿ. ನೋಡಿ ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತೆ ಇಷ್ಟು. ನೋಡಿ ಇಲ್ಲಿಗೆ ನಾವು ಫ್ಲಾಕೆಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಫ್ಲಾಕೆಟ್ ಅನ್ನ ನಿಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೋಬಹುದು. ನಾನು ಬಂದು ನಾಲ್ಕು ಮುಕ್ಕಾಲು ಇಂಚು ಫ್ಲಾಕೆಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ ಇಲ್ಲಿಗೆ ಕಟ್ ಮಾಡ್ಕೋಬೇಕು.
ಸ್ನೇಹಿತರೆ ನೋಡಿ, ನಾವು ಇವಾಗ ಸ್ಲೀವನ್ನು ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಸ್ನೇಹಿತರೆ ಇವಾಗ ಶೋಲ್ಡರ್ ಕಟ್ ಮಾಡೋಣ. ನೋಡಿ, ಈ ರೀತಿ ನಾನು ಫೋಲ್ಡ್ ಹಾಕೊಂಡಿದ್ದೀನಿ. ಎರಡು ಶೋಲ್ಡರ್ ಕಟ್ ಮಾಡ್ಬೇಕು ನಾವು. ಸ್ನೇಹಿತರೆ ಶೋಲ್ಡರ್ ಬಂದು ಹತ್ತೊಂಬತ್ತುವರೆ ಇಂಚಿದೆ. ನಾವು ಇದನ್ನ ಎರಡು ಭಾಗ ಮಾಡಿದ್ರೆ ಒಂಬತ್ತು ಮುಕ್ಕಾಲು ಬರುತ್ತೆ. ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿ ಹತ್ತು ಕಾಲು ಇಂಚು ನಾವು ಫ್ರಂಟ್ ಪಾರ್ಟಲ್ಲಿ ಇಟ್ಟಿದ್ದೀವಿ. ಫ್ರಂಟ್ ಪಾರ್ಟ್ ಹಾಗೆ ಬ್ಯಾಕ್ ಪಾರ್ಟಲ್ಲಿ ಕಟ್ ಮಾಡಿದೀವಲ್ಲ ಅದರಲ್ಲಿ ಇಟ್ಟಿದ್ದೀವಿ. ಇವಾಗ ಇಲ್ಲಿ ಕೂಡ ನೋಡಿ ಹತ್ತು ಕಾಲು ಇಂಚಿಗೆ ನಾನು ಶೋಲ್ಡರ್ ಅಗಲವನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಶೋಲ್ಡರ್ ಬಂದು ನಾಲ್ಕು ಇಂಚಿಗೆ ಒಂದು ಮಾರ್ಕನ್ನು ಹಾಕೋಬೇಕು. ನೋಡಿ, ನಾಲ್ಕು ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ ನಾನು. ನಾಲ್ಕು ಅಥವಾ ನಾಲ್ಕು ಕಾಲು ಜಾಸ್ತಿ ಇದ್ರಿಂದ ನೋಡಿ ನಾಲ್ಕು ಕಾಲು ಇಂಚು ಇಡ್ತಾ ಇದ್ದೀನಿ. ಹಾಗೆ ನೋಡಿ, ನಾವು ಶೋಲ್ಡರ್ ಕ್ರಾಸನ್ನು ಎರಡು ಇಂಚ್ ಇಟ್ಟಿದ್ದೀವಿ. ನೋಡಿ, ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೂ ಕೂಡ ಒಂದು ಲೈನ್ ಹಾಕ್ತೀನಿ. ಹಾಗೆ ಕೊರಳಿನ ಅಗಲ ಬಂದು ನಾವು ಕಾಲರ್ ಅಟ್ಯಾಚ್ ಮಾಡ್ತೀವಲ್ಲ ಆ ಜಾಗ ಇದು ಎರಡು ಮುಕ್ಕಾಲು ಇಂಚು, ಕೆಳಗಡೆ ಎರಡೂವರೆ ಇಂಚು. ಇದಕ್ಕೆ ಒಂದು ರೌಂಡ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಕಾಲರ್ ಅಟ್ಯಾಚ್ ಮಾಡಲಿಕ್ಕೆ ಇದು ಬ್ಯಾಕ್ ಸೈಡ್ ಶೋಲ್ಡರ್ಗೆ ಬರುತ್ತೆ. ಇಲ್ಲಿ ಬಂದು ಒಂಬತ್ತು ಹತ್ತು ಕಾಲು ಇಂಚ್ ಇಟ್ಟಿದ್ದೀವಿ. ನೋಡಿ, ಇಲ್ಲಿ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಇಟ್ಕೊಂತೀನಿ. ಹತ್ತು ಹತ್ತುವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದಕ್ಕೆ ಒಂದು ಕ್ರಾಸಲ್ಲಿ ಲೈನನ್ನು ಹಾಕೋಬೇಕು. ಈ ರೀತಿ ಶೇಪ್ ಬರಂಗೆ ನಾವು ಮಾರ್ಕ್ ಮಾಡ್ಕೋಬೇಕು ಇದನ್ನ ಶೋಲ್ಡರ್ನ. ನೋಡಿ, ಇವಾಗ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ನಾವು ಶೋಲ್ಡರ್ ಈ ರೀತಿ ಕಟ್ ಮಾಡಿದೀವಿ. ಸ್ನೇಹಿತರೆ ನೋಡಿ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಿ ಫ್ರಂಟ್ ಶೋಲ್ಡ್ರು ಎಲ್ಲ ಕರೆಕ್ಟಾಗಿ ಬರುತ್ತೆ ಇಲ್ಲ ಅಂತೇಳಿ. ನೋಡಿ, ಈ ರೀತಿ ಶೋಲ್ಡ್ರು ನಾವು ಇದನ್ನು ಅಟ್ಯಾಚ್ ಮಾಡ್ಕೋಬೇಕು. ಹಾಗೆ ನೋಡಿ ಸ್ನೇಹಿತರೆ, ನೋಡಿ ಶೋಲ್ಡ್ರು ಈ ರೀತಿ ಪರ್ಫೆಕ್ಟಾಗಿ ಬಂದಿದೆ. ನೋಡಿ ಸ್ನೇಹಿತರೆ, ಏನಾದ್ರು ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends.